ಧನರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನೀವು ಶಿಕ್ಷಣ ತಜ್ಞರು. ನಿಮ್ದು ಎರಡು ನಾನು ಇಂಟರ್ವ್ಯೂ ಮಾಡಿದ್ದೆ.
ಹೌದು.
ಒಂದು ನಾಲ್ಕು ಪಾಯಿಂಟ್ ಐದು ಲಕ್ಷ ಜನರಿಗೆ ತಲುಪಿತು.
ಹೌದು ಸರ್.
ಆಮೇಲೆ ಎರಡನೇ ವಿಡಿಯೋ ಕೂಡ ಅದು ಒಂದೂವರೆ ಲಕ್ಷ ಚಿಲ್ಲರೆ ಜನರಿಗೆ ಮುಟ್ಟಿದೆ.
ಹೌದು ಹೌದು ಹೌದು
ಅದು P U C S S L C pass ಆದವರಿಗೋಸ್ಕರ ಹೇಳಿದಂಥ ವಿಚಾರ.
pass ಆದವ್ರದ್ದು. ಹೌದು ಹೌದು ಹೌದು
ಈಗ ಪಿ ಯು ಸಿ ರಿಸಲ್ಟ್ ಬಂದಿದೆ ಅಲ್ವಾ?
ಹೌದು ಸರ್. ಹೌದು ಹೌದು.
ಈಗ ನೀಟ್ ಇದೆ, ಸಿ ಇ ಟಿ ಇದೆ.
ಬರೆದಿದ್ದಾರೆ. ಹೌದು ಸರ್.
ನೀವು ಅದ್ರ ಬಗ್ಗೆನೂ ಈ ಒಂದು ಸಂದರ್ಶನದಲ್ಲಿ ಹೇಳಬೇಕು ಅಂತ ನಾನು ಬಯಸ್ತೇನೆ.
Yes sir, yes sir, yes sir. ಇದು ಇದು ವಿಶೇಷವಾಗಿ ಸೆಕೆಂಡ್ ಪಿ ಯು ನಂತರದ ಹಂತ. ಎಲ್ಲರೂ ಎಸ್ ಎಸ್ ಎಲ್ ಸಿಯನ್ನು ತುಂಬ ಪ್ರಮುಖ ಪ್ರಮುಖ ಅಂತಾರೆ, ಆಗಿರಬಹುದು, ಒಳ್ಳೆಯ ಕಾಲೇಜ್ಗಳನ್ನು ಕೊಡ್ತದೆ ಅದು. ಆದರೆ ಪಿ ಯು ನಂತರ ಏನು ಸೆಲೆಕ್ಷನ್ ಇದೆ ಅಲ್ಲ, ಇದು ಜೀವನವನ್ನು ನಿರ್ಣಯ ಮಾಡ್ತಕ್ಕಂಥ ಒಂದು ಹಂತ. ಇದು ತುಂಬ ಮಹತ್ವದ್ದಾಗ್ತದೆ. ನಾನು ಪಾಲಕರಿಗೆ ಮೊದಲು ಎರಡು ವಿಷಯಗಳನ್ನು ಹೇಳಿ ನಂತರ ಏನು ಕೋರ್ಸ್ಗಳಿಗೆ ಹೋಗ್ಬೋದು ಅನ್ನೋ ವಿಚಾರವನ್ನು, ಎರಡು ಘಟನೆಗಳನ್ನು ನಾನು ಅಷ್ಟೇ ಪ್ರಸ್ತಾಪ ಮಾಡ್ತೀನಿ, ಸಾವಿರಾರು ಹೇಳ್ಬೋದು. ಒಂದು ಬಿಲ್ ಗೇಟ್ಸ್, ಇನ್ನೊಂದು ಸಚಿನ್ ತೆಂಡೂಲ್ಕರ್. ಯಾಕೆಂದರೆ ಇವರು ಗ್ಲೋಬಲೈಸೇಷನ್ ಎರಾದಲ್ಲಿ ಹೊರಗಡೆ ಬಂದಿರತಕ್ಕಂಥ, ಆ ಬಿಫೋರ್ ಮತ್ತು ಆಫ್ಟರ್ ಆ ಎರಾದಲ್ಲಿ ಹೊರಗೆ ಬಂದಿರತಕ್ಕಂಥ ಸ್ಟಾರ್ಸ್ ಇವರು. ಇವತ್ತಿನ ಯಾವ ಸ್ಟಾರ್ಗೂ ನಾವು ಇವರನ್ನು ಕಂಪೇರ್ ಮಾಡುವಾಗಿಲ್ಲ. ಸೊ ಬಿಲ್ ಗೇಟ್ಸ್ ಬಗ್ಗೆ ಹಿಂದೆ ತುಂಬ ಮಾತಾಡ್ಕೊಂಡಿದೆ. ಸುಮಾರು ಎರಡು ಈ ಎಲಾನ್ ಮಸ್ಕ್ ಇಂಥವರೆಲ್ಲ ಬರೋದಕ್ಕಿಂತ ಮುಂಚೆ ಬಿಲ್ ಗೇಟ್ಸ್ ಬಗ್ಗೆ ಪ್ರಪಂಚ ಭಾಳ ಮಾತಾಡಿದೆ. ಅವನ ಯಶಸ್ಸು, ಅವನ ಸಂಪತ್ತು, ಅವರ ಉದ್ಯಮಗಳು, ಇದ್ರ ಬಗ್ಗೆ. ಸೊ ತುಂಬ ಪುಸ್ತಕಗಳನ್ನು ಬರೆದಿದ್ದಾರೆ, ಅವನು ಎಷ್ಟು ಜಾಣ ಇದ್ದ, ಹೇಗೆ ಸಕ್ಸಸ್ಫುಲ್ ಆದ ಅಂತ. ಆದರೆ ನಾವೆಲ್ಲ ಮರೆಯೋದೇನೆಂದರೆ ಯಾವಾಗಲೂ ಸಕ್ಸಸ್ ಹಿಂದೆ ಏನಿತ್ತು ಅಂತ. ವಿಶೇಷವಾಗಿ ಬಿಲ್ ಗೇಟ್ಸ್ ಓದಿರೋ ಹೈಸ್ಕೂಲ್ ಇದೆ ಅಲ್ಲ, ಲೇಕ್ ಸೈಡ್ ಅಂತೇಳಿ, ಅದು ಸಿಯಾಟಲ್ನಲ್ಲಿ ಬರ್ತದೆ. ಇವತ್ತಿಗೂ ಇದೆ ಆ ಶಾಲೆ. ಅವರು ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ನಲ್ಲಿ ಆ ಶಾಲೆಯಲ್ಲಿ ಎಂಟನೇ ತರಗತಿಗೆ ಸೇರ್ಕೊಳ್ತಾರೆ. ನೈನ್ಟೀನ್ ಸೆವೆಂಟಿ ತ್ರೀವರೆಗೂ ಆ ಶಾಲೆಯಲ್ಲಿ ಬಿಲ್ ಗೇಟ್ಸ್ ಓದಿದ. ನೀವು ಬಿಲ್ ಗೇಟ್ಸ್ನ ಆತ್ಮಚರಿತ್ರೆ ನೋಡಿದರೆ, ನಾನು ಆ ಶಾಲೆಯಲ್ಲಿ ಇಲ್ಲ ಅಂದಿದ್ರೆ ನಾನು ಕಂಪ್ಯೂಟರ್ ಫೀಲ್ಡಲ್ಲೇ ಬರ್ತಾ ಇದ್ದಿಲ್ಲ ಅಂತ ಅವ್ರು ಹೇಳ್ತಾರೆ. ಕಾರಣ ಏನಂದರೆ, ಸಿಯಾಟಲ್ ಅಂದಿನ ಜಗತ್ತಿನಲ್ಲಿ ಕಂಪ್ಯೂಟರ್ ಹೊಂದಿದ್ದ ಏಕೈಕ ಶಾಲೆ ಅದಾಗಿತ್ತು. ಪ್ರಪಂಚದಲ್ಲಿ ಅಲ್ಲಿ ಮಾತ್ರ ಕಂಪ್ಯೂಟರ್ ಇತ್ತು. ಎರಡು, ಇವನ ಸಹಪಾಠಿಗಳು ನಾಲ್ಕು ಜನ, ಏನು ಮೈಕ್ರೋಸಾಫ್ಟ್ ಫೌಂಡರ್ಸ್ನಲ್ಲಿ ಮೂರು ಜನ ಏನಿದ್ದಾರೆ, ಒಬ್ಬನ ತೀರ್ಕೊಳ್ತಾನೆ ಅವನ ಗೆಳೆಯ, ನಾಲ್ಕು ಜನ ಅಲ್ಲಿ ಸಹಪಾಠಿಗಳು. ಆ ಪರಿಸರ ಒಂದು, ಅವನಿಗೆ ಸಿಕ್ಕಿರ್ತಕ್ಕಂಥ ಸೌಕರ್ಯಗಳು ಮತ್ತು ಗುರುವೃಂದ, ಇವು ಮೂರು ಒಬ್ಬ ಬಿಲ್ ಗೇಟ್ಸ್ ಸೃಷ್ಟಿ ಆಗ್ಲಿಕ್ಕೆ ಸಾಧ್ಯ ಆಯ್ತು. ಒಂದು ವೇಳೆ ಸಚಿನ್ ತೆಂಡೂಲ್ಕರ್ ಅಂತ ಸ್ಟಾರ್ ಮುಂಬೈಯಲ್ಲಿ ಇಲ್ಲ ಅಂದಿದ್ರೆ, ಶಿವಾಜಿ ಪಾರ್ಕ್ನಲ್ಲಿ ಇಲ್ಲ ಅಂದಿದ್ರೆ, ಶಾರದಾಶ್ರಮ ಶಾಲೆಯಲ್ಲಿ ಓದಿದ್ದಿಲ್ಲ ಅಂದ್ರೆ, ರಮಾಕಾಂತ್ ಅಚ್ರೇಕರ್ ಇಲ್ಲ ಅಂದ್ರೆ ಸಚಿನ್ ತೆಂಡೂಲ್ಕರ್ ಸೂಪರ್ ಸ್ಟಾರ್ ಆಗ್ತಾನೆ ಇರಲಿಲ್ಲ. ಈ ನಾಲ್ಕು ಅಂಶಗಳ ಅವನು ಆ ದೊಡ್ಡ ಸ್ಟಾರ್ ಆಗ್ಲಿಕ್ಕೆ ಕಾರಣ ಆಯ್ತು. ಹೀಗೆ ಸಾಕಷ್ಟು ಹೇಳ್ಬೋದು. ಯಾಕೆ ಈ ವಿಚಾರವನ್ನು ಹೇಳ್ತೀನಂದ್ರೆ, ಮಕ್ಕಳು, ಎಲ್ಲ ಮಕ್ಕಳು ಪ್ರತಿಭಾವಂತರಿರ್ತಾರೆ. ಈ ನಾಲ್ಕು ಬೇಕಾಗಿದೆ ಅವರು. ಒಂದು ಎಕ್ಸ್ಪೋಜರ್ ಬೇಕು, ಅದಕ್ಕೆ ಸರಿಯಾದ ಶಾಲಾ ಕಾಲೇಜುಗಳು. ಎರಡು ಗುರುಗಳು. ಸೊ ಇವುಗಳು ನಮಗೆ ಒದಗಿಸಿದಾಗ ಮಾತ್ರ ಅವ್ರು ಸಕ್ಸಸ್ ಆಗ್ತಾರೆ ಹೊರತು ಬೇರೆಲ್ಲ ಮಾನದಂಡಗಳು ಇಲ್ಲಿ ಶೂನ್ಯ ಆಗ್ತವೆ ಮಗುವಿನ ಇದರಲ್ಲಿ. ಒಂದನೇದಿದು. ಎರಡು, ಯಾವುದೇ ಶಾಲಾ ಕಾಲೇಜು ಮತ್ತು ಕೋರ್ಸ್ಗಳನ್ನು ಆಯ್ಕೆ ಮಾಡಿ ಪಾಲಕರಲ್ಲಿ ವಿನಂತಿ ಏನಂದರೆ, ಮೊದಲು ನಿಮ್ಮ ಮಗುವಿನ ಜೊತೆ ಮಾತಾಡಿ. ಅಲ್ಲಿ ನಾಲ್ಕು ಪ್ಯಾರಾಮೀಟರ್ಸ್ ಇರ್ತವೆ. ಒಂದು, ಅವನಿಗೆ ಅದರಲ್ಲಿ ಇಂಟ್ರೆಸ್ಟನ್ನು ನೋಡಿ ಫಸ್ಟ್, ಎಲ್ಲದಕ್ಕಿಂತ ಮಹತ್ವ ಅವನ ಆಸಕ್ತಿಯ ಕ್ಷೇತ್ರ. ಎರಡನೇದು, ಅವನಿಗೆ ಆ ಕ್ಷೇತ್ರದಲ್ಲಿರುವ ಒಂದು ಎಬಿಲಿಟಿ, ಸಾಮರ್ಥ್ಯ. ಒಬ್ಬ ಏನೋ ಸೈನ್ಸ್ ಫೀಲ್ಡಲ್ಲಿ, ಏನು ಮ್ಯಾಥಮೆಟಿಕ್ಸ್ನಲ್ಲಿ ಅವನಿಗೆ ಏನೂ ಇರಲ್ಲ ಬ್ಯಾಕ್ಗ್ರೌಂಡು, ಅವನನ್ನು ಒಯ್ದು ಅಂಥ ಕಾಲೇಜ್ಗಳಲ್ಲಿ ಹಾಕೋದು. ಇವತ್ತು ಪಾಲಕರಲ್ಲಿ ಬಹುಶಃ ನಮ್ಮ ದೇಶದ ಮೀಡಿಯಾ ಬರೀದೇ ಇರತಕ್ಕಂಥ ಒಂದು ವಿಷಯ ಏನಂದರೆ, ಕಳೆದ ಐದು ವರ್ಷಗಳಲ್ಲಿ ಒಂದು ಸೆನ್ಸಸ್ ತಗೊಂಡ್ರೆ ಮೂರು ಲಕ್ಷ ಜನ ಯುವಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ದೇಶದಲ್ಲಿ. ಆ ಇದು ಯಾರೂ ನಮ್ಮ ದೇಶದಲ್ಲಿ ಸ್ಟಡಿ ಮಾಡ್ತಾ ಇಲ್ಲ, ರೀಸನ್ ಏನು ಅಂತ. ನಾವು ರೈತರ ಆತ್ಮಹತ್ಯೆಗಳನ್ನು ಓದ್ತಾ ಇದ್ದೀವಿ, ಎಲ್ಲ ನೋಡ್ತಾ ಇದ್ದೀವಿ, ಆದರೆ ಯುವ ಜನಾಂಗ ಆತ್ಮಹತ್ಯೆ ಮಾಡ್ಕೊಳ್ತಾ ಇದೆ. ಸೊ ಈ ಪ್ರೆಷರ್ಗಳಿದಾವಲ್ಲ, ಇದರಿಂದ ನಾವು ಮೊದಲು ಮೊದಲು ಅವನಿಗೆ ಇಂಟ್ರೆಸ್ಟ್ ಇರಬೇಕು, ಎರಡು ಅವನಿಗೆ ಎಬಿಲಿಟಿ ಇರಬೇಕು, ಆ ಸಾಮರ್ಥ್ಯ ಇರಬೇಕು ಆ ಕ್ಷೇತ್ರದಲ್ಲಿ, ಮೂರು ಆ ಕೋರ್ಸ್ ಮುಗಿಯೋವರೆಗೂ ಫೀಡ್ಬ್ಯಾಕ್ ಕೊಡುವಷ್ಟು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರಬೇಕು. ಯಾಕೆ ಒಂಬತ್ತು ವರ್ಷ ಮೆಡಿಕಲ್ ಮಾಡಬೇಕು ನಾನು ಸುಮ್ಮನೆ ಯಾರೋ ತುಂಬ ನಾನು ಇದಿದೆ, ನನಗೆ ಆರ್ಥಿಕವಾಗಿ ಸಮಸ್ಯೆಗಳಿದ್ದಾವೆ, ಮಾಡ್ಲಿಕ್ಕೆ ಆಗಲ್ಲ ಅಂದವರು ಯಾರನ್ನೂ ನೋಡಿಕೊಂಡು ನಾವು ಆ ಕೋರ್ಸ್ಗೆ ಹೋಗೋದಿದೆಯಲ್ಲ, ಇದು ತಪ್ಪಾಗ್ತದೆ. ಸೊ ಮತ್ತು ಒಳ್ಳೆಯ ಕಾಲೇಜ್ ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ, ಒಳ್ಳೆಯ ಕೋರ್ಸ್ ಅನ್ನೋದು ಇಂಪಾರ್ಟೆಂಟ್. ಈ ನಾಲ್ಕನ್ನು ಸರಿಯಾಗಿ ನೋಡಿಕೊಂಡು ಮಕ್ಕಳ ಭವಿಷ್ಯವನ್ನು ನಾವು ನೀವು ತೀರ್ಮಾನ ಮಾಡಿದ್ದಾದರೆ ಖಂಡಿತ ಪ್ರತಿಯೊಬ್ಬ ಮಗು ಈ ಸಮಾಜದಲ್ಲಿ ಅದ್ಭುತ ಕೊಡುಗೆ ಕೊಡ್ತಾನೆ, ಈ ದೇಶಕ್ಕೆ ಒಂದು ಒಳ್ಳೆಯ ಕಾಣಿಕೆಯಾಗಿ ರೂಪುಗೊಳ್ತಾನೆ ಅನ್ನೋದು ನನ್ನ ಅಭಿಮತ ಆಗಿದೆ.